ನಮಸ್ಕಾರ ಎಲ್ಲರಿಗೂ, ಅಮ್ಮ ಮಗನ ಕೈರುಚಿಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ.
ನಮಸ್ಕಾರ ರೀ ಎಲ್ಲರಿಗೂ.
ಇವತ್ತ ಒಂದು ಬಹಳ ಮಸ್ತ್ ಆಗಿರುವಂತಹ ಉತ್ತರ ಕರ್ನಾಟಕದ ರೆಸಿಪಿಯನ್ನ ಮಾಡಕತ್ತೀವಿ. ಈ ಉತ್ತರ ಕರ್ನಾಟಕದ ರೆಸಿಪಿ ಅಂತ ಹೆಂಗ್ರಿ ಅಂತಂದ್ರ ಬಹಳಷ್ಟು ಜನಕ್ಕೆ ಇಷ್ಟ ಆಗುವಂತಹ ಒಂದು ಟೈಮ್ ಪಾಸ್ ರೆಸಿಪಿ ಅಂತಾನೆ ಹೇಳ್ಬೋದು, ಹೌದಿಲ್ರಿ?
ಸಂಜೆ ಟೀ ಟೈಮ್ಗೂ ತಿನ್ಬೋದ್ರಿ, ಅಥವಾ ಯಾರೇ ಪೌಣ್ಯಾರ್ ಬಂದಾಗೂ ಮಾಡ್ಬೋದ್ರಿ.
ಬಹಳ ಮಸ್ತ್ ಇರ್ತೈತ್ರಿ. ಹಂಗಾದ್ರ ರೆಸಿಪಿ ಯಾವ್ದಂತ ಹೇಳಿಬಿಡ್ರಿ.
Uttara Karnataka special Girmit ಮಾಡೋಣ್ರಿ.
ಗಿರ್ಮಿಟ್ರಿ ಬಹಳ ಜನ ಇಷ್ಟಪಟ್ಟು ನೋಡಿದಿರಿ ನಮ್ಮ ಸವಿರುಚಿ ಸೊಬಗದಾಗ. ಬಹಳ ಅಂದ್ರ ಬಹಳ ಒಂದು ಸುಮಾರು 20 ಲಕ್ಷಕ್ಕಿಂತ ಜಾಸ್ತಿ ಜನ ಇಷ್ಟಪಟ್ಟಂತಹ ರೆಸಿಪಿ. ನಿಮಗ ಮತ್ತೊಮ್ಮೆ ನಾವ ಗಿರ್ಮಿಟನ್ನ ಸುಲಭ ವಿಧಾನದಾಗ ಅತೀ ಸರಳವಾಗಿ ಇವತ್ತಿನ ಮಾಡಿದಾಗ ತೋರಿಸುವ ಮನಸ್ಸು ನಾವು ಮಾಡಿದೇವು. ಮನಸ್ಸು ನಾವೇನ್ ಮಾಡೋದ್ರಿ, ನಿಮ್ಮ ಡಿಮ್ಯಾಂಡ್ ಮೇಲೆ ಬಂದೈತಿರದ. ಹಾಗಾದ್ರ ಇನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗ್ಬಿಡ್ರಿ. ಹಂಗಾದ್ರ ವಿಡಿಯೋ ಶುರು ಮಾಡೋಣ ಬರ್ರಿ. ಮೊದಲಿಗೆ ನಮ್ಮ ಹುಣಸೆ ಹಣ್ಣನ್ನ ತಗೊಳ್ಬೇಕಾಕೈತಿ. ಎಷ್ಟೈತ್ರಿ ಇದು ಹುಣಸೆ ಹಣ್ಣ?
ಒಂದ್ ಲಿಂಬೆ ಹಣ್ಣಿನ ಗಾತ್ರದಷ್ಟು ಐತ್ರಿ. ಇದು ತೂಕ ಮಾಡಿ ಇಲ್ಲಿ ನಾವು ತಗೊಂಡಿಲ್ರಿ, ಒಂದ್ ಲಿಂಬೆ ಹಣ್ಣಿನ ಗಾತ್ರ ಅಷ್ಟು ಐತ್ರಿ.
ಈ ಹುಣಸೆ ಹಣ್ಣ ಹೆಂಗ್ರಿ ಅಂತಂದ್ರ ಉತ್ತರ ಕರ್ನಾಟಕದ ಕಡೆ ನೀವು ಹುಣಸೆ ಹಣ್ಣಿಗೆ ಹೋದ್ರೂ ಆಡ್ ಭಾಷೆ ಅಂತಂದ್ರ ನಾರ್ಮಲ್ ಆಗೋದಕ್ಕೆ ಹುಂಚಿಕಾಯಿ ಹುಂಚಿಕಾಯಿ ಅಂದಂದ ರೂಢಿ. ನಾವು ಅದಕ್ಕೆ ಮೊದಲು ಹಂಗೆ ಅಂತಿದ್ದೀವಿ, ಒಂದೊಂದು ವಿಡಿಯೋದಾಗ ನೋಡಿರ್ಬೋದು ನೀವು. ಈಗ ಈ ಹುಣಸೆ ಹಣ್ಣನ್ನ ನಾವು ನೆನೆಸ್ಬೇಕು. ಜಲ್ದಿ ನೆನಿಬೇಕು ಅಂತಂದ್ರ ಅದನ್ನ ಬಿಸಿನೀರಾಗ ಹಾಕಿದ್ರೆ ಪಟ್ನ ಆಗಿಬಿಡ್ತೈತ್ರಿ. ಬಿಸಿನೀರಾಗ ಹಾಕಿ ಕುದಿಸೋ ಅವಶ್ಯಕತೆ ಇಲ್ರಿ, ಬರೇ ನೆನೆಯಾಕಿಟ್ರೆ ಸಾಕು ಬಿಸಿನೀರಾಗ.
ಗಿರ್ಮಿಟ್ ಮಾಡಾಕ್ರಿ ಮೊದಲ್ರಿ ಪುಟಾಣಿ ಪೌಡರ್ ಬೇಕ್ರಿ, ಹುಂಚೆ ಹಣ್ಣಿನ ರಸ ಬೇಕ್ರಿ. ಈಗ ರೀ ನಾವು ಪುಟಾಣಿ ಪುಡಿ ಮಾಡ್ಕೊಂಡ್ ಬರೋಣ್ರಿ.
ಒಂದು ಮಿಕ್ಸರ್ ಜಾರ್ದಾಗ ಒಂದು ಅರ್ಧ ಕಪ್ ಪುಟಾಣಿ, ಅದಕ್ಕಿಂತ ಸ್ವಲ್ಪ ಕಡಿಮೆದಾವು, ಅವನ್ನ ನಾವು ತಗೊಂಡಿವಿ, ಪುಟಾಣಿ ಅಥವಾ ಹುರುಗಡ್ಲೆ. ಈಗ ನೀವು ನೋಡ್ಬೋದ್ರಿ, ಆ ಪುಟಾಣಿ ಏನು ತೊಗೊಂಡಿದ್ರಲ್ಲ ಅದನ್ನು ಪುಡಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಈ ಹುಣಸೆಹಣ್ಣು ಏನೈತ್ರಲ್ಲ ಅದನ್ನ ನೆನೆಸಿ ತಗೊಂಡ್ ಬಂದು ನಾವೀಗ ಏನ್ ಮಾಡತ್ತಿದೀವಿ ಅಂತ ಅಂದ್ರೆ ಮಿಕ್ಸರ್ಗೆ ಹಾಕಿ ತಗೊಳತ್ತಿದೀವಿ, ಜಲ್ದಿ ಆಗಲಿ ಅನ್ನೋ ಕಾರಣಕ್ಕೆ. ನೀವು ಮೊದಲೇ ನೆನೆಸಿಟ್ಟಿದ್ರಿ ಭಾಳ ಟೈಮಿಂದ ಅಂತಂದ್ರೆ ಮಿಕ್ಸರ್ಗೆ ಹಾಕೋ ಅವಶ್ಯಕತೆ ಇಲ್ಲ, ಕೈಲೇ ಕಿವುಚಿ ತಗೋಬೋದು. ಹುಣಸೆ ಹಣ್ಣನ್ನ ಸ್ವಲ್ಪ ರುಬ್ಕೊಂಡ್ ಬಂದಾದ್ಮೇಲೆ ನೆನೆಸಿಟ್ಟಿರ್ತಾರಲ್ಲ ಅದ ನೀರು ಅದ್ರೊಳಗೆ ಹಾಕಿ ಸೋಸ್ಕೊಂಡು ನೀವು ಬರಬೇಕಾಕೈತ್ರಿ. ಗಿರ್ಮಿಟ್ ಅಂತರೂ ಮಾಡಿ ಮಾಡ್ತೇವೆ, ಆದ್ರ ಅದ್ರ ಜೊತೆ ಕಡ್ಕೊಂಡ್ ತಿನ್ನಾಕ ಹಸಿ ಮೆಣಸಿಕಾಯಿ ಇದ್ರ ಅದ್ರ ರುಚಿ ಒಂದ್ ಸ್ವಲ್ಪ ಎನ್ಹ್ಯಾನ್ಸ್ ಆಗ್ತೈತ್ರಿ. ಅದಕ್ಕ ಹಸಿ ಮೆಣಸಿಕಾಯಿ ಫಸ್ಟ್ ಕರದ ಆಮೇಲೆ ಉಳ್ದಿದ್ದ ಗಿರ್ಮಿಟ್ ನಾವ ಸ್ಟಾರ್ಟ್ ಮಾಡಿದ್ರ ಭಾಳ ಒಳ್ಳೇದ್ರಿ. ಎಣ್ಣೆಗ ಮೆಣಸಿಕಾಯಿ ಕರಿಯುವಾಗ್ರಿ ಭಾಳ ಅಂದ್ರ ಅಯ್ಯೋ ಭಾಳ ದೂರ ಇದ್ರನ ಒಳ್ಳೇದ್ರಿ, ಇಲ್ಲ ಅಂತಂದ್ರ ಅವು ಟಾಬುಟ್ಟಿ ಬಂದು ಮುಖಕ್ಕೆ ಗಿಖಕ್ಕೆ ಎಲ್ಲ ಸುಡಿದ್ ಬಿಡ್ತಾವ.
ಮೆಣಸಿನ್ಕಾಯಿ ಏನು ಕರ್ಕೊಂಬರ್ತಿರ್ಲ, ಆಮೇಲೆ ಅದ್ರ ಮೇಲೆ ಹಿಂಗೆ ಸ್ವಲ್ಪ ಉಪ್ಪು ಉದುರಿಸಿ ಇಟ್ಕೊಂಡ್ಬಿಡ್ರಿ ನೀವು. ಫಸ್ಟಿಗೆ ಏನು ಮಾಡ್ರಿ, ಅದ ಎಣ್ಣೆ ಒಳಗೆ ಸಾಸ್ವೆ ಹಾಕ್ರಿ. ಸಾಸ್ವೆ ಚಟಪಟ ಅನ್ನಕ್ಕೆ ಚಾಲೂ ಮಾಡ್ತಾವು. ಆಮೇಲೆ ನೀವು ತಂದ ಜೀರಿಗೆನೂ ಹಾಕಬೇಕಾಗತ್ರಿ. ಎರಡೂ ಒಂದೊಂದು ಟೀ ಸ್ಪೂನ್ ಹಾಕಿದ್ರೆ ನಡಿತೈತಿ.
ಗಿರ್ಮಿಟ್ ಮಾಡೋ ಹೊತ್ನ್ಯಾಗ್ರಿ ಯಾವಾಗ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ರಿ. ಎಣ್ಣೆ ಜಾಸ್ತಿ ಆಯ್ತಂದ್ರ ಈ ಮಸಾಲೆ ಉಳಿತೈತ್ರಲ್ಲ ರೀ, ಈ ಮಸಾಲೆ ಉಳಿದಿದ್ದ ಇವತ್ತೇನ್ ಪುರ್ತೆ ಕಟ್ಟ ಆಗಿ ಉಳಿತಂದ್ರ ಅದನ್ನ ಮರ್ದನ ತೆಗೆದಿಟ್ಕೊಂಡ ಮರ್ದನೂ ಮಾಡ್ಕೊಂಡ್ ತಿನ್ಬೋದ್ರಿ. ಅದ ಕೆಡಂಗಿಲ್ರಿ. ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿ ಆಯ್ತಂದ್ರ ರುಚಿನೂ ಜಾಸ್ತಿ ಚಲೋ ಆಕತ್ರಿ. ಈಗ್ರಿ ನಾವಿಲ್ಲಿ ಎಣ್ಣೆ ಕಾಯಾಗ ಇಟ್ಕಿಶನ್ ಅದ್ರಾಗ ಸಾಸ್ವಿ ಜೀರಿಗೆ ಹಾಕಿವ್ರಿ. ಈಗ ಸ್ವಲ್ಪ ಹಿಂಗ್ ಹಾಕೊಂಡ್ರಿ.
ಅದ ಏನಿರದ ಇದೇ ನಾವು ಮೆಣಸಿನ್ಕಾಯಿ ಏನು ಕರ್ದಿದ್ದೀವಲ್ಲ ಅದ್ರೊಳಗನ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಇವ ಸಾಸಿವೆ ಜೀರಿಗೆ ಅದೆಲ್ಲ ಹಾಕಿ ನೆಕ್ಸ್ಟ್ ಇದಕ್ಕೆ ಮೆಣಸಿನ್ಕಾಯಿ ಸಣ್ಣಂಗಿ ಕಟ್ ಮಾಡಿದ ಮೆಣಸಿನ್ಕಾಯಿನ ಹಾಕಕತ್ತೀವಿ. ನೆಕ್ಸ್ಟ್ ಆ ಮೆಣಸಿನ್ಕಾಯಿ ಆದ್ಮೇಲೆ ಇದ್ರಾಗ ಸ್ವಲ್ಪ ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿಯನ್ನ ನೀವು ಹಾಕ್ರಿ. ಈಗ ಎರಡು ಚಂದಂಗೆ ಅಂದ್ರೆ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕಿದೇವ್ರಲ್ಲ, ಅವು ಚಂದಂಗೆ ಫ್ರೈ ಆಗತ್ತಾವ. ನಿಮ್ಗ ಇಲ್ಲಿ ಅನಸ್ಬೋದು ಗಿರ್ಮಿಟಿಗೆ ಶೇಂಗಾ ನಾವು ಹಾಕಂಗಿಲ್ಲ, ಯಾಕಂದ್ರೆ ಮೊದಲಿನವ್ರು ಯಾರು ಶೇಂಗಾ ಹಾಕ್ತಿದ್ದಿಲ್ಲ, ಅದಕ್ಕೆ ನಾವು ಶೇಂಗಾ ಕರ್ದು ಇಟ್ಕೊಳಂಗಿಲ್ಲ. ನೆಕ್ಸ್ಟ್ ಈಗ ಟೊಮೆಟೊ ಇರ್ತದಲ್ಲ, ಆ ಟೊಮೆಟೊನು ಸಣ್ಣಂಗಿ ಕಟ್ ಮಾಡಿ ಇಟ್ಕೊಂಡ ಟೊಮೆಟೊನು ಇದ್ರಾಗ ಫ್ರೈ ಮಾಡ್ಬೇಕು. ಶೇಂಗಾ ಯಾಕೆ ಹಾಕಂಗಿಲ್ಲ ಅಂತಂದ್ರೆ ನೀವು ಶೇಂಗಾ ಹಾಕ್ತೀರಿ, ಒಬ್ಬೊಬ್ರು ಮಿಕ್ಸರು ಹಾಕ್ತಾರ, ಇಲ್ಲ ನಂಗಿಲ್ಲ ಹಾಕ್ಬೋದ್ರಿ. ಆದ್ರೆ ಅದ್ ಏನಾಗ್ತೈತಿ ಅಂತಂದ್ರೆ ನಮ್ಮ ಕಡೆ ಈಗ ಬಾರ್ಡರ್ ಬರ್ತೀವಲ್ಲ ನಾವು ಬೆಳಗಾವಿದವ್ರ ನೆನಪಿಟ್ಕೋರಿ, ಬೆಳಗಾವಿದವ್ರ ಹಂಗ ಅದ್ ಏನಾಗ್ತೈತಿ ಅಂತಂದ್ರ ಈ ಬೇಳ ಅಂತಾರ ನೋಡ್ರಿ, ಬಡಂಗ ಅಥವಾ ಬೇಳ ಹಂಗಾಗಿ ಬಿಡ್ತೈತಿ. ಅದಕ್ಕ ಶೇಂಗಾನು ಹಾಕತಿಲ್ರಿ ಮತ್ತ ಮಿಕ್ಸ್ಚರ್ನು ಹಾಕತಿಲ್ಲ, ಇವೆರಡು ನೆನ್ಪಿಟ್ಕೋರಿ.
ಇಲ್ರಿ, ಇದಕ್ಕ ಹುಂಚೆ ಹಣ್ಣ ಅಷ್ಟ ಹಾಕ್ಬೇಕ್ರಿ. ಮತ್ತೆ ಟೊಮೆಟೊ ಯಾಕೆ ಹಾಕಿರತ್ತ ನೀವು ಕೇಳ್ಬೋದ್ರಿ. ಹುಂಚೆ ಹಣ್ಣ ಜವಾರಿ ಇತ್ತಂದ್ರ, ಹುಂಚೆ ಹಣ್ಣ ಒಂದ್ ಸ್ವಲ್ಪ ಹುಳಿ ಜಾಸ್ತಿ ಇತ್ತಂದ್ರ ಟೊಮೆಟೊ ಹಾಕ್ಬೇಡ್ರಿ. ಮತ್ ಇಲ್ಲಪ್ಪ ನಾ ಹುಂಚೆ ಹಣ್ಣು ಹುಳಿ ಕಡಿಮೆ ಐತೆ ಐತಿ, ನೀವು ಟೊಮೆಟೊ ಒಂದ್ ಹಾಕ್ಬೋದ್ರಿ.
ಈಗ ನಾವಿಲ್ಲಿ ಈಗ ಟೊಮೆಟೊದು ಎಲ್ಲ ಹಾಕಿದ್ರಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟೇ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ರಿ. ಯಾಕಂತಂದ್ರೆ ಒಂದೊಂದು ಚುರುಮುರಿ ಒಳಗೆ ಸ್ವಲ್ಪ ಉಪ್ಪು ಇರ್ತೈತಿ. ಹಂಗೆ ನೆಕ್ಸ್ಟ್ ಅರಿಶಿನ ಪುಡಿನೂ ಹಾಕಿಬಿಡ್ರಿ. ನೆಕ್ಸ್ಟ್ ಅರಿಶಿನ ಪುಡಿ ಹಾಕಿನೂ ಹಂಗೆ ನೀವು ಸ್ವಲ್ಪ ಅದನ್ನ ಚಂದಂಗೆ ಮಿಕ್ಸ್ ಮಾಡಿ.
ಈಗ ರೀ ಇದಕ್ಕ ಕರಿಬೇವು ಹಾಕೊಂಡ್ರಿ. ಕರಿಬೇವು ಪೈಲ ಮೊದಲು ಹಾಕ್ರಿ ಐತಿ, ಅದ ಇದನ್ನ ಆಕತ್ರಿ, ಹೊತ್ತೈತ್ರಿ. ಅದಕ್ಕ ಆಮೇಲೆ ಹಾಕೊಂಡ್ರಿ.
ಸ್ವಲ್ಪ ಕರಿಬೇವು ಹಾಕಿ ನೀವು ಮಿಕ್ಸ್ ಮಾಡ್ಬೇಕ್ರಿ, ಅದೇನು ಜಲ್ದಿ ಆಗ್ಬಿಡ್ತೈತಿ ಪತ್ತು.
ಈಗ ನೆಕ್ಸ್ಟ್ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಹುಣಸೆ ಹಣ್ಣಿನ ರಸ ಏನು ನಾವು ತೆಗೆದಿಟ್ಟಿದ್ದೀವಲ್ಲ ಅದನ್ನು ತಂದ ಹಾಕೋಣ. ಆ ಹುಣಸೆ ಹಣ್ಣಿನ ರಸನ ಮೇನ್ ಇಂಗ್ರೀಡಿಯೆಂಟ್ ರೀ ಗಿರ್ಮಿಟಿಗೆ.
ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರಿ.
ಈಗ ನಾವು ಏನು ಮಾಡ್ಬೇಕ್ರಿ ಅಂತಂದ್ರೆ ಅದ್ರಾಗ ಬೆಲ್ಲ ಹಾಕ್ಬೇಕು. ನಾವು ಬೆಲ್ಲದ ಪುಡಿ ಹಾಕತ್ತಿದ್ದೀವಿ, ನೀವು ಬೆಲ್ಲ ಏನ್ರಿ ಗಟ್ಟಿ ಬೆಲ್ಲ ಇದ್ರೂ ನೀವು ಹಾಕ್ಬೇಕಾಕೈತ್ರಿ.
ನೀವು ಇದನ್ನ ಸ್ವೀಟ ಹೆಚ್ಚ ಕಡಿಮೆ ಮಾಡ್ಕೋಬೋದು. ಬೆಲ್ಲ ಇನ್ನೊಂದು ಸ್ವಲ್ಪ ಬೇಕಂದ್ರೆ ಹಾಕ್ಬೋದ್ರಿ. ಇದನ್ನ ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದಿಸ್ಬೇಕ್ರಿ.
ನೋಡತ್ತೀರಿ ನೀವು, ಅದು ಚಂದಂಗಿ ಕುದಿಬೇಕ್ರಿ. ಬೆಲ್ಲ ಹುಣಸೆ ಹಣ್ಣ ಎರಡೂ ಚಂದಂಗಿ ಒಂದಕ್ಕೊಂದ ಮಿಕ್ಸ್ ಆಗ್ಬೇಕ್ರಿ. ಇಲ್ಲಿ ಅದೇನು ಕುದಿಯತ್ತೈತಲ್ಲ, ಈ ಕಡೆ ನಾವು ಚುರುಮುರಿಯನ್ನ ತಗೊಂಡಿದೀವಿ. ಚುರುಮುರಿ ಮಂಡಕ್ಕಿ ಏನ್ ಬೇಕಾದ್ ನೀವು ಅನ್ಬೋದ್ರಿ. ಇದ ನಾವೇನಂತೀವಪ್ಪ ಅಂತಂದ್ರೆ ಇದಕ್ಕ ಗೊಳ್ಳು ಚುರುಮುರಿ ಅಥವಾ ಜೊಳ್ಳು ಚುರುಮುರಿ, ಇಲ್ಲ ಅಂತಂದ್ರೆ ಏನಂತಾರಿ ಪಳ್ಳ, ಪೂರ್ತಿ ಹಗುರಾಗಿ ಪಳ್ ಪಳ್ಳಾಗಿರ್ತಾವ್ರಿ ಇವು. ಅದಕ್ಕ ಇಂಥ ಚುರುಮುರಿ, ಗಟ್ಟಿ ಚುರುಮುರಿ ಅಲ್ರಿ ಇವು, ಅವನ್ನ ನಾವು ತಗೊಂಡಿದ್ದೀವಿ. ನಾವಿಲ್ಲಿ ಮೊದ್ಲಿಗೆ ಒಂದು ಶೇರ್ ಅಂತ ಹೇಳಿ ಇಟ್ಕೊಂಡಿದೀವಿ. ಅದಕ್ಕೆ ಇನ್ನಷ್ಟು ಹೆಚ್ಚಬೇಕಂದ್ರೆ ಮತ್ತೆ ಚುರುಮುರಿ ಎಕ್ಸ್ಟ್ರಾ ನಾವು ಆ್ಯಡ್ ಮಾಡ್ತೇವೆ, ಗೊತ್ತಾ? ನೀವು ಅದನ್ನ ನೋಡ್ಬೋದ್ರಿ, ಕುದ್ದಂಗ ಕುದ್ದಂಗ ಸ್ವಲ್ಪ ಅದ ಗಟ್ಟಿ ಆಗತೈತಿ. ನಿಮಗ ಈ ಗಿರ್ಮಿಟ್ ಮಾಡಾಕ ಮೋಸ್ಟ್ ಯೂಸ್ಫುಲ್ ಆಗಿರುವಂತಹ ಒಂದು ಪಾತ್ರೆ ಯಾವ್ದ್ರಿ ಅಂತಂದ್ರ ಯಾವ್ದ್ರಿ?
ಕೊಳಗಾರಿ.
ಕೊಳಗಾರಿ. ಕೊಳಗ ಇರ್ಲಿಲ್ಲ ಅಂತಂದ್ರೆ ನೀವು ಬೋಗಣಿ ಒಳಗೆ ಮಾಡ್ಬೋದು. ಕೊಳಗದಾಗ ಮಾಡಿದ್ರಿ ಅಂದ್ರೆ ಗರ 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 ಅಂತೇಳಿ ಗಿರ್ಮಿಟ್ ತಿರ್ಗಿಸಾಕ ಈಸಿ ಆಗ್ತೈತಿ. ನಾವಿಲ್ಲಿ ನಿಮಗ ಒಂದು ಬೇರೆ ಪಾತ್ರೆ ಒಳಗೆ ಮಾಡಿ ತೋರ್ಸಾತಿದ್ದೀವಿ ಅಷ್ಟೇ ರೀ, ಮತ್ತೇನಿಲ್ಲ. ಚುರುಮುರಿ ಹಾಕಿದ ಮೇಲೆ ಇನ್ನೊಮ್ಮೆ ಅದಕ್ಕೆ ನೀವು ಬೇಕಂದ್ರೆ ಸಣ್ಣಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕ್ರಿ. ಆಮೇಲೆ ಅದು ಚಲೋ ಅನಿಸ್ತೈತಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೆಕ್ಸ್ಟ್ ಅದ್ರಾಗೂ ಮತ್ತೊಂದು ಈಟು ನಾವು ಸಣ್ಣಂಗೆ ಕಟ್ ಮಾಡಿದ ಟೊಮ್ಯಾಟೊನ ಸೇರ್ಸಾಕತ್ತೀವಿ ರೀ. ನೆಕ್ಸ್ಟ್ ಇದೇ ಏನು ನಾವು ಮಸಾಲೆ ರೆಡಿ ಮಾಡಿದ್ದೀವಲ್ಲ ಗಿರ್ಮಿಟ್ ಮಸಾಲೆ, ಆ ಮಸಾಲೆ ತಂದ ಈಗ ಚುರುಮುರಿ ಒಳಗೆ ಹಾಕ್ಬೇಕಾಕೈತ್ರಿ. ಫಸ್ಟಿಗೆ ನೋಡಿ ಎಷ್ಟು ಬೇಕೋ ಅಷ್ಟೇ ಹಾಕೊಂಡು, ಎಲ್ಲ ಒಮ್ಮೆ ಹಾಕಂಗಿಲ್ಲ, ನೀವು ತೆಗೆದು ಇಟ್ಕೋಬೋದು, ಏನೂ ಆಗಂಗಿಲ್ಲ ಅದಕ್ಕೆ. ಒಂದ್ಸಲಿ ಎಲ್ಲಾನು ಮಿಕ್ಸ್ ಆಗ್ತೈತೆ. ನಿಮ್ಗೆ ಬೇಕಂತಂದ್ರೆ ಮಸಾಲೆ ಕಡಿಮೆ ಇದ್ದರೆ ಇನ್ನೊಮ್ಮೆ ಇನ್ನೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು ರೀ, ಸ್ವಲ್ಪ ಎಕ್ಸ್ಟ್ರಾ ಸೇರಿಸ್ಬೋದು. ಇನ್ನೂ ಒಂದು ಮಿಸ್ ಐತ್ರಿ, ಪೂರ್ತಿ ಗಿರ್ಮಿಟ್ ಕಂಪ್ಲೀಟ್ ಆಗಿಲ್ಲ.
ಆ ಪುಟಾಣಿ ಹಿಟ್ಟು ಏನು ಮಾಡಿದೇವ್ರಲ್ಲ, ಅದ ಇಲ್ಲಿ ತಂದು ಹಾಕಿದ್ರನ ಗಿರ್ಮಿಟ್ಗೆ ಒಂದು ಟೇಸ್ಟ್ ಬರೋದ್ರಿ. ನೀವು ಒಂದು 2ರಿಂದ 3 ಸ್ಪೂನ್ ತನೂ ಈ ಪುಟಾಣಿ ಹಿಟ್ಟನ್ನು ಹಾಕ್ಬೋದು. ಹಾಕಿ ಅದನ್ನು ಇದ್ರ ಜೊತೆ ಕಂಪ್ಲೀಟಾಗಿ ಮಿಕ್ಸ್ ಮಾಡಬೇಕಾಕೈತ್ರಿ. ಗಿರ್ಮಿಟ್ ಮಸಾಲೆ ಇನ್ನೊಂದು ಸ್ವಲ್ಪ ಬೇಕಂತಂದ್ರೆ ಅದಕ್ಕೆ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೋದ್ರಿ.
ಗಿರ್ಮಿಟ್ ಅಂತೂ ರೆಡಿ ಆತ್ರಿ. ಇದಕ್ಕೇನೈತಿ, ನಾವು ಯಾವಾಗ ತಿಂತಿರ್ತಾರಲ್ಲ ಮನ್ಯಾಗ, ಅವಾಗ ಇದನ್ನ ಮಸಾಲೆ ಕಲಿಸಿ ಸರ್ವ್ ಮಾಡಿ ಕೊಡ್ರಿ. ಈಗೇನೈತಿ ಇದನ್ನ ಮುಗ್ದೈತ್ರಿ. ಇದಕ್ಕೇನೈತಿ ಬೇಕಾದ್ರೆ ಸರ್ವ್ ಮಾಡೋ ಹೊತ್ನ್ಯಾಗ ಏನೈತಿ ಮ್ಯಾಲ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಮತ್ತೊಂದ್ ಸ್ವಲ್ಪ ಕೊತ್ತಂಬರಿ, ಸೇವ್ ಅಂತ ಹಾಕ್ಬೋದ್ರಿ ಬೇಕಂದ್ರ. ಆದ್ರೆ ಸೇವ್ ಇಲ್ಲಿ ನಾವ್ ಯಾಕೆ ಹಾಕತ್ತಿಲ್ಲ ಅಂತಂದ್ರ ಅದ ಬೇಲ್ಪುರಿಗೆ ಹಾಕ್ತಾರ್ರಿ.
ಅದಕ್ಕೆ ನಾವಿಲ್ಲಿ ಕರೆಕ್ಟ್ ನಿಮಗ ಗಿರ್ಮಿಟ್ ಅಷ್ಟೇ ಇರಲಿ ಅಂತೇಳಿ ಮ್ಯಾಲೆ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಲ್ಲ, ತೋರಿಸಿದೀವಿ ಅಷ್ಟೇ. ನೋಡಿದ್ರಿ ನೀವು ಪೂರ್ತಿಯಾಗಿ ಅತಿ ಸುಲಭ ವಿಧಾನದಾಗ ನಾವು ನಿಮಗ ಗಿರ್ಮಿಟ್ಟನ್ನ ತೋರಿಸಿದೇವು. ಸವಿರುಚಿಯ ಸೊಬಗದಾಗ ಮಾಡಿರುವಂತ ಗಿರ್ಮಿಟ್ಟನ್ನ ನೀವು ನೋಡಿಲ್ಲ ಅಂತಂದ್ರ ಮಿಸ್ ಮಾಡ್ಲಾರ್ದ ಅದನ್ನು ಒಮ್ಮೆ ನೋಡ್ರಿ. ಅದು ಅಟ್ಟ ಮಸ್ತ್ ಇರ್ತೈತಿ, ಇದು ಅಷ್ಟ ಮಸ್ತ್ ಇರ್ತೈತಿ. ಸಿಂಪಲ್ ಆಗಿ ನಿಮಗ ಗಿರ್ಮಿಟ್ಟನ್ನ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಟ್ಟಿದ್ದೇವೆ. ಆಮೇಲೆ ನೀವು ಏನೇನ್ ಲಕ್ಷ ಕೊಡ್ಬೇಕು, ಒಂದ ಅಲ್ಲಿ ಏನ್ ಮಸಾಲೆ ಮಾಡತ್ತಿರ್ತಿರ್ಲ ಅಲ್ಲಿ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನ ನೀವು ಹಾಕಿರ್ಬೇಕು. ಶೇಂಗಾ ಮತ್ತು ಮಿಕ್ಸ್ಚರ್ ಅದು ಏನಾರ ಮ್ಯಾಲ ಹಾಕೋದಿದ್ರ ಅದು ನಿಮಗ್ ಬಿಟ್ಟಿದ್ದು, ಆಪ್ಷನಲ್ ರೀ. ಹಾಕಿದ್ರೆ ಹಾಕ್ಬೋದು, ತಿನ್ನಕಂದ್ರೂ ಚಲೋನ ಆಗ್ತೈತಿ, ಇಲ್ಲ ಅನ್ನಂಗಿಲ್ಲ. ಒಂದು ಗಿರ್ಮಿಟ ಒಂದು ಬೇರೆ ಡಿಫ್ರೆನ್ಸ್ ಅಷ್ಟೇ, ಮತ್ತೇನಿಲ್ರಿ. ಇಲ್ಲ ಅಂದ್ರೆ ಚಲೋನ ಅನಸ್ತತಿ. ಆಮೇಲೆ ಇದನ್ನ ನೀವು ಕರೆಕ್ಟ್ ಆಗಿ ಸ್ವಲ್ಪ ಇನ್ನೊಂದಿಟ್ಟು ಬೇಕಂತಂದ್ರ ಚುರುಮುರಿ ಹಾಕ್ತಂತಂದ್ರ ಹಾಕಿ ಮಾಡ್ಕೋಬಹುದು. ಹಂಗ ಮಸಾಲೆ ನೀವು 2 ದಿನ ಇಟ್ರು ಅದಕ್ಕೆ ಏನೂ ಆಗಂಗಿಲ್ಲ, ಚಲೋನ ಇರ್ತೈತಿ. ನಿಮಗೆ ಯಾವಾಗ ಸಂಜೆ ಮುಂದ ಅಥವಾ ಯಾವಾಗ ಬೇಕಾದ ಗಿರ್ಮಿಟ್ ತಿನ್ಬೇಕು ಅನಸ್ತತಿಲ್ಲ, ಅವಾಗ ನೀವು ಮಾಡ್ಕೊಂಡ್ ತಿನ್ಬೋದು.
ನಮ್ಮ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಧಾರವಾಡ ಸ್ಪೆಷಲ್ ಗಿರ್ಮಿಟ್ ನೋಡ್ರಿ. ಇದ್ರ ಜೊತೆ ಏನೈತಿ ಮಿರ್ಚಿ ಬಜ್ಜಿ ಇತ್ತಂದ್ರ ರೀ, ಒಂದ್ ಕಪ್ ಚಾ ಇತ್ತಂದ್ರ ಹಾ ಹಾ ಸಂಜೆಗ್ ಮಸ್ತ್ ಇರ್ತೈತ್ರಿ. ಮತ್ತ ನಾವ ಸವಿರುಚಿ ಸೊಬಗದಾಗ ತೋರ್ಸಿದಿವ್ರಲ್ಲ, ಆ ಗಿರ್ಮಿಟ ಈ ಗಿರ್ಮಿಟ ಏನ್ ವ್ಯತ್ಯಾಸ ಅಂತಂದ್ರ ರೀ, ಅದ ಗಟ್ಟಿ ಚುನ್ಮುರ್ಲೆ ಮಾಡಿ ತೋರ್ಸಿದೀವ್ರಿ. ಮತ್ತ ಇದ ಪಳ್ಳ ಚುನ್ಮುರ್ಲೆ ಮಾಡಿ ತೋರ್ಸಿದೀವ್ರಿ. ನೀವು ಆ ಚುನ್ಮುರ್ಲೆ ಮಾಡ್ಕೋಬೋದ್ರಿ, ಈ ಚುನ್ಮುರ್ಲೆ ಮಾಡ್ಕೋಬೋದ್ರಿ.
ಹಂಗಾದ್ರ ನೀವು ಗಿರ್ಮಿಟನ್ನ ತಪ್ಪಲಾರ್ದ ಈ ದಿನದಾಗ ಟ್ರೈ ಮಾಡ್ತೀರಿ, ಬಾಜು ಬಿಸಿ ಬಿಸಿ ಬಜ್ಜಿ ಹಂಗ ಒಂದ್ ಕಪ್ ಚಾ ಕುಡಿತೀರಿ ಅಂತ ಹೇಳಿ ನಾವು ಭಾವಿಸ್ತೀವಿ. ಇದಾಗಿತ್ರಿ ಅಮ್ಮ ಮಗನ ಕೈರುಚಿಯ ಇವತ್ತಿನ ಬಹಳ ಸ್ಪೆಷಲ್ ಆಗಿರುವಂತಹ ಗಿರ್ಮಿಟ್ ವಿಡಿಯೋ. ಮತ್ತೊಂದು ಮಗದೊಂದು ಹೊಸ ಹೊಸ ರುಚಿಗಳೊಂದಿಗೆ ನಾವು ಅಮ್ಮ ಮತ್ತು ಮಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ಕೋತೀರಿ ನಮ್ಮ ಎಲ್ಲಾ ಚಾನೆಲ್ಗಳನ್ನ. ಹಾಗಾದ್ರ ಹೋಗಿ ಬರ್ತೀವಿ. ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.